ಹಾಯ್, ಹಲೋ, ನಮಸ್ಕಾರ. Welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದೇನಪ್ಪ ಬೆಳ ಬೆಳಗ್ಗೆನೇ ಫ್ರೆಶಪ್ ಆಗಿ ಸ್ನಾನ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇವತ್ತು ಬಂದು ಫ್ಯಾಮಿಲಿ ಫಂಕ್ಷನ್ ಇದೆ. ಸಂಡೇ ಸಂಡೇ ಅಂದರೆ ನಾನ್ ವೆಜ್ ಊಟಗಳು ಮನೇಲಿದ್ದರೆ ಫ್ರೀಯಾಗಿ ನಾನ್ ವೆಜ್ ಊಟ ಮಾಡ್ತಾಯಿದ್ದೆ. ಅಂದರೆ ನೆನ್ನೆನೇ ಮಾಡಿದ್ದೀನಿ. ಮಗಳು ಬರಲ್ಲ, ಮಗಳಿಗೆ exam S L C exam ನಡೀತಾ ಇರೋದ್ರಿಂದ ನಾನು, ಮಗ ಮತ್ತು ಹಸ್ಬೆಂಡು, ನಮ್ಮ ತಾಯಿ ಮತ್ತು ನಮ್ಮ ಅಕ್ಕ ಅಲ್ಲಿಂದ ಅಂದರೆ ಊರಿಂದ ಬರ್ತಾರೆ. ನಾವು ಅವ್ರನ್ನ ಪಿಕಪ್ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು. ಮದುವೆ ಯಾರ್ದಪ್ಪ ಅಂತ ಹೇಳಿದರೆ ನಮ್ಮ ತಾಯಿಯ ಅಣ್ಣನ ಮಗನ ಮಗಳದು, ನನಗೆ ಮಾವನ ಮಗಳದು ಮದುವೆ. ಅಂದರೆ ಅವರು ದೇವಸ್ಥಾನದಲ್ಲಿ ಮಾಡ್ತಾ ಇರೋದು, ದೇವಸ್ಥಾನದಲ್ಲಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರಂತೆ. ಅದಕ್ಕೆ ಗ್ರ್ಯಾಂಡಾಗೆ ಮಾಡ್ತಾ ಇದ್ದಾರೆ. ಬಟ್ ದೇವಸ್ಥಾನದಲ್ಲಿ ಒಂದೇ ದಿನ ಧಾರೆ ಮತ್ತು ಆರತಕ್ಷತೆ, ಅಂದರೆ ಗ್ರಾ ರಿಸೆಪ್ಷನ್ ಎಲ್ಲ ಒಂದು ಗಂಟೆಗೆ ರಿಸೆಪ್ಷನ್ ಇರೋದು, ಆರತಕ್ಷತೆ ಧಾರೆ ಒಂದು ಹನ್ನೊಂದು ಗಂಟೆಗಿದೆ. ಅದಕ್ಕೋಸ್ಕರ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕೀಗ. ಮಗನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಸ್ನಾನಕ್ಕೆ ಹೋಗಿದ್ದಾರೆ. ಮಗಳು ಇನ್ನೂ ಮಲಗಿದ್ದಾಳೆ. ನಿನ್ನೆ ಎಲ್ಲ ಓದಿ ಒಂದು ಸ್ವಲ್ಪ ಟಯರ್ಡ್ ಆಗಿದ್ಲು. ಇವತ್ತು ಸಂಡೇ ಅಲ್ವಾ, ಅದಕ್ಕೋಸ್ಕರ ಮಲಿಕೊಳ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಅವಳು ಬರಲ್ವಲ್ಲ, ಅದಕ್ಕೆ ನಾನೀಗ ಫೈನಲಿ ನಾನು ಕೂಡ ಹೋಗಿ ರೆಡಿ ಆಗಬೇಕು. ಮದುವೆ ಬಂದು ಮಳವಳ್ಳಿಲಿ, ಅಂದರೆ ಕೆದೆಗೋಡನ ದೊಡ್ಡಿಲಿ ಇರೋದು. ಹೋಗಬೇಕು. ನಾನು ಯಾವ ರೀತಿ ರೆಡಿ ಆಗ್ತೀನಿ, ಹಾಗೆ ನನ್ನ ಫ್ಯಾಮಿಲಿ ಎಲ್ಲ ಹೆಂಗಿರುತ್ತೆ, ಮದುವೆ ಯಾವ ಥರ ಮಾಡಿದ್ರು ಅಂತ ನಾನು ವಿಡಿಯೋ ತೋರಿಸ್ತೀನಿ. ಈಗ ಫಸ್ಟ್ ಫೈನಲಿ ರೆಡಿ ಆಗಿಟ್ಟು ಬರ್ತೀನಿ.
ಫೈನಲಿ ಅವನು ಕೂಡ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದ. ಎರಡು ಜೊತೆ ಐರನ್ ಮಾಡಿ ಮಡಗಿದ್ದೆ, ಅದರಲ್ಲಿ ಯಾವ್ದು ಬೇಕು ಹಾಕ್ಕೊಳ್ಳಿ ಅಂತ. ಅವನು ಬ್ಲ್ಯಾಕ್ ಕಲರ್ ಏನೋ ಹಾಕ್ಕೊಳ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವೇ.
ಯೂಸ್ ಆಗುತ್ತಾ? ಹೀರ ನಿನ್ನೆ ಎಲ್ಲ ಕಟಿಂಗ್ ಪಟಿಂಗ್ ಎಲ್ಲ ಮಾಡಿಸ್ಕೊಂಬಿಟ್ಟವನೆ. ಯಾವ ಕಟಿಂಗಪ್ಪ ಅದು?
ಡಬ್ಲ್ಯೂ ಕಟಿಂಗ್.
ಹೆಬ್ಬುಲಿ ಕಟಿಂಗು.
ವಿ ಶೇಪ್ ಮಾಡ್ಸೋಣ ನಮ್ಮಪ್ಪ, ಹಂಗೆ ಇರಲಿ ಅಂದ್ಬಿಟ್ಟು.
ಏನಪ್ಪ?
ವಿ ಶೇಪ್ ಮಾಡ್ಸೋಣ.
ಹಾಂ,
ನಮ್ಮಪ್ಪ ಬೇಡ ಅಂದ್ಬಿಟ್ಟು.
ಏಕೆ?
ನೀತಾನೆ.
ಮದುವೆಲಿ ಹುಡುಗಿರು ನೋಡ್ಬಿಡ್ತಾರೆ ಅಂತ ಅವನ ಮಗನ್ನ ಅಲ್ಲಪ್ಪ.
ಎತ್ಕೊಳ್ಳೋದನ್ನ.
ನೋಡಿ, ಮದುವೆಗೆ ಅವನ ಬಟ್ಟೆ ಎಲ್ಲ ಐರನ್ ಮಾಡಿಕೊಟ್ಟಿದ್ದೀನಿ ಅಲ್ವೇನಾ? ನಿನ್ನ ಬಟ್ಟೆ ಐರನ್ ಮಾಡ್ಕೊಡ್ತೀನಲ್ಲ ನಾನು, ಒಂದು thanks ಹೇಳ್ಬೇಕು ತಾನೆ ಮಮ್ಮಿಗೆ ನೀನು. ಎಷ್ಟು ಬೆಲ್ಟ್ ಇದೆ ನೋಡು, ಅದು ಯಾವ ಬೆಲ್ಟ್ ತಗೋತಾ ಇದೆಯಾ?
ನಂಗೆ ಈ ಬೆಲ್ಟ್ ಬೇಕು. ಅಯ್ಯವ್ವ.
ನಿಧಾನ ಬಿಚ್ಚು, ಅದನ್ನ ಲಾಕ ತೆಗಿಯಪ್ಪ.
ಲಾಕ್ ತೆಗಿತೀನಿ.
ತೆಗ್ದಾ? ಬೀಳ್ಸು ಬೀಳ್ಸು, ಎಲ್ಲನ ಬೀಳ್ಸು ಸುಮ್ಮನೆ. ಏನ
ಏನ್ರ?
ಗುಸು ಗುಸು ಅಂತೀಯಲ್ಲ, ಹಿಂಗೆ ತಿರುಗೋ ನೋಡ್ತೀನಿ ಹೆಂಗೆ ಕಾಣಿಸೋದು. ತಿಂದದ್ದೆಲ್ಲ ಎಲ್ಲೋಯ್ತದೆ, ತಿಂದಿದ್ದೆಲ್ಲ ಎಲ್ಲೋಯ್ತದೆ.
ಹ್ಞೂ. ಬಾತ್ರೂಮ್ ಹೋಯ್ತೆ.
ಥೂ,
ಹ್ಞೂ, ಹೊಟ್ಟೆ ಹೋಯ್ತೆ.
ಹ್ಞೂ ಹೋಗವ,
ಎಳ್ಕೋಬೇಕು ಅವಳು, ಎಳ್ಕೋಬೇಕು ಒಮ್ಮೆ.
ಅವಳಿಗೆ ನೆಗಡಿ ಆಗ್ಬಿಟ್ಟೈತೆ.
ಮಗಂಗೂ ಬೆಳಗ್ಗೆ ನೆಗಡಿ ಆಗ್ಬಿಟ್ಟಿತ್ತು.
ಇವತ್ತು ನನ್ನ ಮಗಳೇ ನನಗೆ, ಅಂದರೆ ನಮಗೆ ತಿಂಡಿ ರೆಡಿ ಮಾಡಿಕೊಡ್ತಾ ಇರುತ್ತೆ ಅಲ್ವಾ ಮಗಳೇ? ಹಾಂ, ಹಿಂಗೇನಾ ಸ್ವಲ್ಪ ಮ್ಯಾಗಿ ಮಾಡ್ಕೊಟ್ಬಿಡು ಹೋಗ್ಲಿ.
ಮತ್ತೆ ನಿಮ್ಗೋಸ್ಕರ.
ಫೈನಲ್ ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ಆಲ್ಮೋಸ್ಟ್ ರೆಡಿ ಆದೆ. ಹೇರ್ ಒಂದು ಬಾಚಿದ್ರೆ ನೀಟಾಗಿ ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ನನ್ನ ಲುಕ್ ಹೇಗಿದೆ, ಯಾವ ಥರ ಕಾಣಿಸ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಷ್ಟರಲ್ಲಿ ಮಗಳು ಕೂಡ ಮ್ಯಾಗಿ ಮಾಡಿಕೊಟ್ಲು. ಮ್ಯಾಗಿ ಮಾಡಿಕೊಟ್ಬಿಟ್ಟು ಹಸ್ಬೆಂಡ್ಗೂ ಮತ್ತು ಮಗನಿಗೆಲ್ಲ ಹಾಕ್ಕೊಟ್ಟಿದ್ಲು. ನೀನು ತಿನ್ಕೊ ಮಮ್ಮಿ ಅಂತ ಹೇಳಿದ್ಲು. ಅಷ್ಟರಲ್ಲಿ ನಾನು ರೆಡಿ ಆಗಿಬಿಟ್ಟು ಫೈನಲಿ ಬಂದೆ. ನೋಡ್ತಾ ಇರ್ಬೋದು, ಈ ಡ್ರೆಸ್ ತಗೊಂಡು ನಾನು ಒಂದು ಒಂದು ವರ್ಷದ ಮೇಲೆ ಆಗಿದೆ ಅಂತ ಅನಿಸುತ್ತೆ. ಹೇಗೆ ಕಾಣ್ತಾ ಇದ್ದೀನಿ, ಫೈನಲ್ ಲುಕ್ ಯಾವ ರೀತಿ ಇದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಇದ್ರ ಬ್ಲೌಸ್ ಇಷ್ಟ ಆಗಲಿಲ್ಲ, ದಾವಣಿನೂ ಕೂಡ ಇಷ್ಟ ಆಗಲಿಲ್ಲ. ದಾವಣಿ ಮತ್ತು ಬ್ಲೌಸ್ ಸಪ್ರೇಟ್ ಮಾಡಿಸ್ಕೊಂಡಿರೋದು ನಾನು. ಬ್ಲೌಸು ರಾ ಸಿಲ್ಕ್ ತೊಗೊಂಡು ಈ ರೀತಿ ವರ್ಕ್ ಮಾಡಿಸಿದ್ದೀನಿ. ನೀವು ಕೇಳಿದ್ರೆ ಒಂಥರ ನಮ್ಮ ಯಜಮಾನರು ಬೈತಾ ಇರ್ತಾರೆ, ತಗೊಂಡಿದ್ದು ಎರಡು ಸಾವಿರ ರೂಪಾಯಿ ಲಂಗ ಇದು. ಆ ವರ್ಕ್ ಬ್ಲೌಸ್ ವರ್ಕ್ಗೆ ನಾನು ಆಲ್ಮೋಸ್ಟು ಹ್ಯಾಂಡ್ ವರ್ಕ್ ಕೊಟ್ಟಿರೋದು. ಬ್ಲೌಸ್ ವರ್ಕ್ ಮ ಒಂದು ಎರಡು ಸಾವಿರದ ಮೇಲೆ ಆಗಿದೆ. ಲಂಗ ದಾವಣಿನೂ ಕೂಡ ಸಪ್ರೇಟ್ ತಗೊಂಡೆ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ಸಾವಿಂದ ಬಂದು ಸ್ನಾನ ಮಾಡ್ಕೊಂಡು ಫ್ರೆಶಪ್ ಆದರು. ಅಷ್ಟರಲ್ಲಿ ಮಗಳು ಕೂಡ ಇಬ್ಬರಿಗೂ ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಲು. ತಿನ್ಕೊಳ್ಳಿ ಮಮ್ಮಿ, ನಾನು ಆಮೇಲೆ ಪಾತ್ರೆ ಎಲ್ಲ ಬೆಳಗ್ಬಿಟ್ಟು ಓದ್ಕೊಳ್ತೀನಿ, ಆಮೇಲೆ ಸಂಜೆ ಮೇಲೆ ಸ್ನಾನ ಮಾಡ್ತೀನಿ ಅಂತ ಹೇಳಿದ್ಲು ಅವಳು. ಓದ್ಕೊಂಡೆಲ್ಲ ಆದಮೇಲೆ ಸರಿ ಅಂದ್ಬಿಟ್ಟು ಹಸ್ಬೆಂಡು ನಾನು ರೆಡಿಯಾಗಿದ್ದು ಬರೋಷ್ಟರಲ್ಲಿ ಅವ್ರದ್ದು ಊರಲ್ಲಿ ಸಾವಿಗೆ ಸಾವಿತ್ತು ಅಂತ ಹೇಳಿ ಸಾವು ಕೂಡ ಹೋಗಿ ಮಕ್ಕಳು ನೋಡ್ಕೊಂಡು ಬಂದರು. ಗೊತ್ತಿರೋರು ಅಂತ ಹೇಳಿದ್ಮೇಲೆ ಹೋಗಲೇಬೇಕು. ಅಷ್ಟರಲ್ಲಿ ಅಮ್ಮ ಅವ್ರು ಬರೋದು ಲೇಟಾಯಿತು ಅಂತ ಹೇಳಿ ಅವ್ರು ಬಸ್ಸಿಂದ ಇಳ್ದು ಸರ್ಕಲಿಂದ ನಡ್ಕೊಂಡೇ ಬಂದುಬಿಟ್ಟಿದ್ದಾರೆ ಪಾಪ ಮನೆಗೆ. ನಾನು ಅಷ್ಟರಲ್ಲಿ ರೆಡಿ ಆದೆ, ಅವ್ರು ಬರೋಷ್ಟರಲ್ಲಿ ಅವರು ಕೂಡ ಎಲ್ಲ ಫೈನಲ್ ರೆಡಿಯಾಗಿ ಈಗ ಹೋಗ್ತಾ ಇದ್ದೀವಿ. ನಾನು ಏನಕ್ಕೆ ಈ ಬ್ಲೌಸ್ ಸಪ್ರೇಟ್ ಮಾಡಿಸ್ಕೊಂಡೆ ಅಂತ ಹೇಳಿದರೆ, ಇದ್ರ ಬ್ಲೌಸ್ ಬಂದು ಸ ಅಂದರೆ ರೆಡಿಮೇಡ್ ಡ್ರೆಸ್ ಇದು, ಲಂಗ ದಾವಣಿ. ಆ ಬ್ಲೌಸು ಅವರೇ ಸ್ಟಿಚ್ ಮಾಡಿ ತೋಳೊಂದು ಹಾಕೋಬೇಕಾಗಿತ್ತು, ಅಟ್ಯಾಚ್ ಮಾಡಬೇಕಾಗಿತ್ತು. ಬಟ್ ನನಗೆ ಇಷ್ಟ ಆಗಲಿಲ್ಲ ಇದ್ರದ್ದು ಬ್ಲೌಸು, ವೇಲು ಕೂಡ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಸಪ್ರೇಟ್ ತಗೊಂಡು ಈ ರೀತಿ ವರ್ಕ್ ಮಾಡಿಸ್ಕೊಂಡಿದ್ದೀನಿ. ನಿಮಗೆ ಮೇಕಪ್ ಏನಾದರೂ ಓವರ್ ಅಂತ ಅನ್ನಿಸ್ತಾ ಅಥವಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ವರ್ಕ್. ಏನು ಯಾವುದೊಂದು ಸಿಂಪಲ್ ಸೀರೆನೇ ಆಗಲಿ, ಸಿಂಪಲ್ ಇದೆ ಬ್ಲೌಸೇ ಆಗಲಿ, ವರ್ಕ್ ಸಿಂಪಲಾಗಿ ಮಾಡ್ಕೋಬೇಕು ಅಥವಾ ಗ್ರ್ಯಾಂಡಾಗಿ ಮಾಡ್ಕೋಬೇಕು. ನಮ್ಮದು ಸ್ಯಾರಿ ಎಷ್ಟೇ ಸಿಂಪಲಾಗಿದ್ದರೆ ಬ್ಲೌಸು ಹೆವಿ ವರ್ಕ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಫೈನಲ್ ನಾವೀಗ ಹೊರಡ್ತಾ ಇದ್ದೀವಿ. ಅಂದರೆ ಮದುವೆ ಬಂದು ಹನ್ನೊಂದು ಗಂಟೆಗೇನೋ ದಾರ ಇದೆ, ಅಷ್ಟರಲ್ಲಿ ಹೋಗೋಣ ಅಂತೇಳಿ ಇಲ್ಲಿಂದ ಒಂಬತ್ತು ಗಂಟೆಗೆ ನಾವು ಬಿಟ್ಟು ಅಲ್ಲಿಗೆ ಹೋಗೋ ಗಂಟೆ ಸರೋಗುತ್ತೆ ಅಂತ ಹೇಳಿ ಒಂದು ಗಂಟೆಗೆ ರಿಸೆಪ್ಷನ್ ಇರೋದು, ಅಷ್ಟರಲ್ಲಿ ಸರೋಗುತ್ತೆ ಅಂತ ಹೇಳಿ ನಾವು ತಿಂಡಿ ಮಾಡಿದ್ದು. ಅಮ್ಮ ಮತ್ತು ಅಕ್ಕ ಇಬ್ಬರು ತಿಂಡಿ ಮಾಡಿರಲಿಲ್ಲ, ಅಲ್ಲೇ ಹೋಗಿ ಮಾಡ್ಕೋತೀವಿ ಅಂತ ಹೇಳಿದರು. ಹಾಗೂ ಹೋಟ್ಲು ತಿನ್ಕೊಳ್ಳಿ ಅಂತ ಹೇಳಿದೆ, ಬೇಡ ಅಂತ ಹೇಳಿದ್ರು. ಅಷ್ಟರಲ್ಲಿ ನಮ್ಮೂರ ಹತ್ರ ಬಂತ್ಕಳಿ ಗೇಟಿಂದ ಮುಂದೆ ಕಾವಲಿ ಏರಿತವು ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು.
ನನಗೆ ಅದು ನೋಡಿ ತುಂಬ ಭಯ ಆಗೋಯ್ತು. ಅದಕ್ಕೆ ಹೇಳೋದು ನಿಧಾನವಾಗಿ ಓಡಿಸ್ಬೇಕು ಗಾಡಿಗಳ ಅಂತ ಹೇಳಿ. ನಿಜವಾಗ್ಲೂ ಅದಕ್ಕೆ ನಮ್ಮ ಯಜಮಾನ್ರು ನಾನು ಕಾರ್ ಕೊಡಲ್ಲ, ಈಗಲೂ ಇನ್ನೂ ಕಲ್ತಿದ್ರು ಒಂದು ಸ್ವಲ್ಪ ಇನ್ನೂ ಚೆನ್ನಾಗಿ ಕಲಿ ಅಂತ ಹೇಳ್ತಾರೆ. ನಂಗೊಂದು ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಕಾವಲಿ ಒಳಗಡೆನೇ ಬಿದ್ದುಬಿಟ್ಟಿತ್ತು, ನೀರು ಇರಲಿಲ್ಲ, ಏನೂ ಇರಲಿಲ್ಲ. ಪಾಪ ಡ್ರೈವರ್ಗೆ ಏನಾಗಿದೆಯೋ ಏನೋ ಗೊತ್ತಿಲ್ಲ. ಎಲ್ಲ ತಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತು ಅಂತ ಹೇಳಿ ಹಸ್ಬೆಂಡ್ ಏನೂ ನೆನೆಸ್ಲಿಲ್ಲ. ಅಲ್ಲಿ ಹೊರ್ಟೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ರು. ಅಷ್ಟ್ರಲ್ಲಿ ಪೊಲೀಸ್ ವಿ ವ್ಯಾನ್ ಏನೋ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾವು ಕೂಡ ಫೈನಲಿ ಮಳವಳ್ಳಿಗೆ ರೀಚ್ ಆದೋ. ಫೈನಲಿ ನಾವು ಕೆತೆಗೌಡನ ದಡ್ಡಿಗೆ ಹತ್ರ ರೀಚ್ ಆಗಿ ನೋಡ್ತಾ ಇರ್ಬೋದು. ಅಂದರೆ ನಾವು ಮಳವಳ್ಳಿ ಅಂತಲೇ ಕರೆಯೋದು. ಇದು ಊರ ಹೆಸರು ಬಂದು ಕೇತೆಗೌಡನ ದೊಡ್ಡಿ ಅಂತ. ನಾವು ಮನೆ ಹತ್ರ ಏನು ಗಾಡಿ ಹಾಕಕ್ಕೆ ಹೋಗಲಿಲ್ಲ, ಡೈರೆಕ್ಟು ದೇವಸ್ಥಾನ ಹತ್ರನೇ ಹಾಕೋಣ ಅಂತ. ಅಷ್ಟರಲ್ಲಿ ಈಚೆಗಡೆ ಎಲ್ಲ ಪೆಂಡಲ್ ಹಾಕಿ, ಈ ಕಡೆ ಚೌಟ್ರಿನೂ ಹೊಸ್ದಾಗಿ ಕಟ್ಟಿದ್ರಲ್ಲ, ಅಲ್ಲೇ ಎಲ್ಲ ಪೆಂಡಲ್ ಹಾಕಿ ನಿಲ್ಲಿಸಿದ್ರು. ನೋಡ್ತಾ ಇರ್ಬೋದು. ಇವರು ನಮ್ಮ ದೊಡ್ಡ ಮಾವನ ಮಗ ಹಿರಿಯವರು. ಎರಡು ಈಗ ಮದುವೆ ಮಾಡ್ತಿರೋರು ಎರಡನೇವರು, ಮೂರನೇವರು, ನಾಲ್ಕನೇವರು, ಲಾಸ್ಟ್ನೇವರು ಐದನೇ ಮಗಳು. ಇವರು ನಾಲ್ಕು ಜನ ಗಂಡು ಮಕ್ಕಳು ಮತ್ತು ಒಬ್ಬಳು ಮಗಳಿರೋದು ನಮ್ಮ ಮಾವಂಗೆ. ಅದರಲ್ಲಿ ಈಗ ಮದುವೆ ಮಾಡ್ತಾ ಇರೋರು ಬಂದು ಎರಡನೇ ಮಾವನ ಮಗಳದು. ಇಬ್ಬರು ಇವ್ರಿಬ್ ಇವ್ರಿಗೆ ಇಬ್ಬರು ಹೆಣ್ಮಕ್ಳೇ. ಒಬ್ಳಿಗೆ ಆಲ್ರೆಡಿ ಮದುವೆ ಆಗಿದೆ ಹಿರಿಯವಳಿಗೆ, ಈಗ ಎರಡನೇವಳು ಮದುವೆ ಆಗ್ತಾ ಇರೋದು. ಅಂದರೆ ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಸೇರಿದ ಮೇಲೆ ಒಂಥರ ಖುಷಿ ಸಂತೋಷ ಎಲ್ಲ ಇದ್ದೇ ಇರುತ್ತೆ. ಹಾಗೆ ನೋಡ್ತಾ ಇರ್ಬೋದು, ನಾವು ಚೌಟ್ರಿ ಒಳಗಡೆ ಬಂದು ಆಲ್ಮೋಸ್ಟು ಫೋಟೋ ಶೂಟು ಮಾಡಿಸಿದ್ರು ಅಂತ ಅನಿಸುತ್ತೆ. ವೀಡಿಯೋಗಳು ಪ್ಲೇ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅವರು ನಮ್ಮ ಅಕ್ಕ ವಧುವಿನ ಕೊಠಡಿ ಒಳಗಡೆ ಎಲ್ಲ ನಮ್ಮ ನೆಂಟರು ಫ್ಯಾಮಿಲಿ ಎಲ್ಲ ಒಳಗಡೆ ಸೇರಿಬಿಟ್ಟಿದ್ರು. ಇವ್ರು ಬಂದು ಹೆಣ್ಣವರ ತಾಯಿ. ಮದುವೆ ಹೆಣ್ಣನ್ನು ಆಲ್ಮೋಸ್ಟ್ ಮಂಟಪದಕ್ಕೆ ಕರ್ಕೊಂಡು ಬಂದು ಈಗ ಕಂಕಣ ಏನೋ ಕಟ್ಟಬೇಕು. ಅಲ್ಲಿ ಒಂದೇ ಕಲರ್ ಸ್ಯಾರಿ ಹಾಕಿದ್ರಲ್ಲ, ಯೆಲ್ಲೋ ಕಲರ್ ಮತ್ತು ಸ್ಕೈ ಬ್ಲೂ. ಇವ್ರು ಬಂದು ಇವಳು ಹಿರಿಯೋಳು, ಅಲ್ಲೇ ಹತ್ರ ಮದುವೆ ಆಗಿರೋದು. ಅಂದರೆ ಈಗ ಇಬ್ಬರು ಮದುವೆ ಆಗ್ತಿರೋದು ಒಂದೇ ಅತ್ ಅಕ್ಕಪಕ್ಕನೇ ಊರ ಹತ್ರ, ಇವ್ರ ಊರಿಗೆ ಹತ್ರ ಆಗುತ್ತೆ. ಹಿರಿಯೋಳಿಗೆ ಎರಡು ಗಂಡು ಮಕ್ಕಳಿದ್ದಾರೆ ಮದುವೆ ಆಗಿ, ಚಿಕ್ಕ ಚಿಕ್ಕ ಒಂದು ಎರಡು ಅವ್ರಿಗೆ ಹಿರಿಯೋಳಿಗೆ ಎರಡು ಗಂಡು ಮಕ್ಕಳೇ. ಈಗ ಮದುವೆ ಆಗ್ತಿರೋಳು ತಂಗಿ. ನಮ್ಮದು ಫ್ಯಾಮಿಲಿ ಅಂತ ಸೇರಿದ್ಮೇಲೆ, ಅಂದರೆ ನಮ್ಮ ತಾಯಿಯ ಊರು ಸ್ವಂತ ಇದೇ ಊರಾಗಿರೋದ್ರಿಂದ ನೆಂಟರೆಲ್ಲ ಇಲ್ಲೇ ಇರೋದು ಜಾಸ್ತಿ ನಮಗೆ. ಅಕ್ಕ ತಂಗಿರಾಗಿರ್ಬೋದು, ನಮ್ಮ ತಾಯಿಗೆಲ್ಲ ನೋಡ್ತಾ ಇರ್ಬೋದು. ನಮ್ಮ ಮಮ್ಮಿ ಮತ್ತು ಅವರ ಅಕ್ಕ ಅವರು. ಇನ್ನು ನಮ್ಮ ಮಮ್ಮಿನೇ ಲಾಸ್ಟ್ನೇವ್ರು, ಕಿರಿಯವರು. ಇವರು ಮೂರನೇ ನಾಲ್ಕನೇವರು ಮೂರು ನಾಲ್ಕನೇವ್ರು ಇವರು. ನಮ್ಮ ಮಮ್ಮಿ ಐದನೇವರು. ಎಲ್ಲ ಅಕ್ಕಪಕ್ಕನೇ ಆಗಿದ್ದಾರೆ ಅವ್ರ ಊರು. ಒಂಥರ ಫ್ಯಾಮಿಲಿ ಸೇರಿದಾಗ ಸಿಕ್ಕಾಪಟ್ಟೆ ಖುಷಿ. ನಮ್ಮ ತಾಯಿಗಂತೂ ಅಕ್ಕ ತಂಗಿರೆಲ್ಲ ಸೇರಿಸಿದ್ರೆ ಒಂಥರ ಖುಷಿ ಅವ್ರಿಗೆ, ಏನೋ ಒಂಥರ ಸಂತೋಷ. ಇವರಿಬ್ಬರು ಒಂದೇ ಥರ ಕಾಣಿಸ್ತಾರೆ. ಆಲ್ಮೋಸ್ಟ್ ಈಗ ದೇವ್ರ ತರಕ್ಕೇನೋ ಹೋಗ್ತಾ ಇದ್ದಾರೆ, ಅವ್ರು ನೋಡ್ತಾ ಇರ್ಬೋದು. ಇವರು ಅಂದರೆ ಏನೋ ಒಂಥರ ನಮ್ಮ ಫ್ಯಾಮಿಲಿನೇ, ಎಲ್ಲ ಫ್ಯಾಮಿಲಿ ಅಲ್ಲಿ ವಾರ್ಗಿತೀರಾಗಿರ್ಬೋದು, ನಾದ್ನೀರಾಗಿರ್ಬೋದು, ಒಂಥರ ನೋಡೋಕೆ ಒಂಥರ ಏನೋ ಒಂಥರ ಖುಷಿ. ದೇವ್ರು ತೊಗೊಂಡು ಬರೋಕ್ಕೇನೋ ಹೋಗ್ತಾ ಇದ್ದಾರೆ ಈಗ. ನನಗಂತೂ ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳೋದ್ಮೇಲೆ ಏನೋ ಅದ್ರದ್ದು ಗೊತ್ತಿಲ್ಲ. ಎಲ್ಲ ಕಡೆ ಎಲ್ಲ ಸಂಬಂಧಿಕರು ಸೇರಿದಾಗಲೇ ಎಲ್ಲರನ್ನು ನಾವು ಹೌದಾ ಅವರು, ನಮ್ಮ ಮಮ್ಮಿ ಕೇಳ್ತಾಯಿದ್ರು ಇವ್ರು ಯಾರು ಅವ್ರು ಯಾರು ಅಂದಾಗ ನಿಮ್ಮ ಮಗಳು ಇಷ್ಟು ಉದ್ದ ಇದ್ದಾಳ ಅಂತ ಕೇಳ್ತಾರೆ. ಅವಳ ಮಗಳೇ ಇರೋದಿಲ್ಲ, ಮಕ್ಕಳು ಕೂಡ ಇದ್ದಾರೆ ಅಂತ ಹೇಳಿದಾಗ ಓ ನಮ್ಗೆ ಗೊತ್ತೇ ಇಲ್ಲ, ಮದುವೆಗೆ ಹೇಳಲಿಲ್ಲ ಅಂತ ಹೇಳಿರ್ತೀವಿ. ಹೇಳಿರ್ತೀವಿ ಆಲ್ಮೋಸ್ಟ್ ಅವಾಗ ಆವಾಗ ಅವ್ರದ್ದೇ ಒಂದು ಬ್ಯುಸಿಲಿ ಬಂದಿರಲ್ಲ ಅಷ್ಟೇ. ನಮಗಂತೂ ಫ್ಯಾಮಿಲಿ ಸೇರಿದಾಗೆ ಒಂಥರ ಖುಷಿ, ಯಾಕೆಂದರೆ ಇದೇ ಊರಲ್ಲಿ ಆಡಿ ಬೆಳೆದಿದ್ದೆಲ್ಲ ನಾವು. ನೋಡ್ತಾ ಇರ್ಬೋದು ಈಗ ಫೈನಲಿ ಹುಡುಗನೂ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಹುಡುಗ ಅಂದರೆ ಊರು ಕೆತೆಂಗೋಡು ದೊಡ್ಡಿ ಇವ್ರದ್ದು ಹೆಣ್ಣವ್ರದ್ದು, ಹುಡುಗನ ಊರು ಬಂದು ಅಂಚೆ ದೊಡ್ಡಿ ಅಂತ. ಒಂದು ಈ ಊರಿಂದ ಆ ಊರಿಗೆ ಒಂದು ಮೂರು ಕಿಲೋಮೀಟ್ರ್ ಅಷ್ಟೇ ಆಗೋದು, ನಡ್ಕೊಂಡು ಹೋಗಿ ನಡ್ಕೊಂಡೇ ಬಂದ್ಬಿಡ್ಬೋದು. ಅಂದರೆ ಇವ್ರಿಗೆ ಇಬ್ಬರು ಹೆಣ್ಮಕ್ಳೇ ಇರೋದ್ರಿಂದ ಗಂಡು ಮಕ್ಕಳಿಲ್ಲ. ಕಣ್ಣ ಎದುರುಗಡೆನೇ ಇರಬೇಕು ಅನ್ನೋದು ಅಪ್ಪ ಅಮ್ಮನ ಆಸೆ. ಅದಕ್ಕೆ ಇಬ್ಬರು ಮಕ್ಕಳನ್ನು ಕೂಡ ಅಕ್ಕಪಕ್ಕನೇ ಮಾಡ್ಕೊಂಡಿದ್ದಾರೆ. ಒಂಥರ ಫ್ಯಾಮಿಲಿ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಏನೋ ನಿಜವಾಗ್ಲೂ ಒಂಥರ ಫ್ಯಾಮಿಲಿ ಸೇರಿದಾಗ ನಿಜವಾಗ್ಲೂ ಆ ಖುಷಿ ಸಂತೋಷ ಇದ್ದೇ ಇರುತ್ತೆ. ಈಗ ಫೈನಲಿ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಂದರೆ ಸೋದರ ಮಾವನ ಅಂದರೆ ಹುಡುಗಿಗೆ ಹುಡುಗಿ ತಲೆ ಮೇಲೆ ಟವಲ್ನ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಒಂದೊಂದು ರೀತಿ ಒಂದೊಂದು ಸಂಪ್ರದಾಯ ಎಲ್ಲ ಕಡೆ ಒಂದೊಂದು ರೀತಿ ಇದ್ದೇ ಇರುತ್ತೆ. ನೋಡೋಕ್ಕೊಂಥರ ಖುಷಿ ಅಂತ ಅನಿಸುತ್ತೆ. ಫ್ಯಾಮಿಲಿ ಸೇರಿದ ಮೇಲೆ ಮಾತುಗಳು ಎಂಜಾಯ್ಮೆಂಟು ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ. ಹಾಂ, ಅಂತೂ ಇಂತೂ ಫೈನಲಿ ಹುಡುಗ ಹುಡುಗಿಗೆ ತಾಳಿ ಕಟ್ಟುವ ಸಮಯ ಬಂತು. ಈ ಒಂದು ಟೈಮ್ ಇದೆಯಲ್ಲ, ಈ ಟೈಮನ್ನು ಜೀವನ ಪರ್ಯಂತ ಯಾರು ಹೆಣ್ಮಕ್ಳು ಮರೆಯೋಕ್ಕಾಗಲ್ಲ. ವರ್ಷ ವರ್ಷ ವೆಡ್ಡಿಂಗ್ ಆ್ಯನಿವರ್ಸರಿ ಬರ್ಬೋದು, ಆದರೆ ಈ ಕ್ಷಣ ಈ ಗಳಿಗೆ ಅಂತ ಹೇಳಿ ಇದೆಯಲ್ಲ, ಅದನ್ನು ಲೈಫ್ ಲಾಂಗ್ ನಾವು ಮರೆಯೋಕ್ಕಾಗಲ್ಲ. ಒಳ್ಳೇದಾಗಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಶ್ವೇತಾ ಅಂತ ಹೇಳಿ ಆಶೀರ್ವಾದ ಮಾಡೋಣ. ನೂರು ವರ್ಷ ಚೆನ್ನಾಗಿ ಬಾಳಿ ಬದುಕಲಿ ಅಂತ ಆಶೀರ್ವಾದ ಮಾಡ್ತಾ, ನನಗೆ ಒಂದು ಹೇಳಕ್ಕೆ ಇಷ್ಟ ಏನು ಅಂತ ಹೇಳಿದರೆ, ಹುಡುಗಿಗೆ ಒಂಥರ ಖುಷಿ, ಹುಡುಗಂಗೆ ಒಂಥರ ಖುಷಿ. ಹುಡುಗಂಗೆ ನಾನು ಮದುವೆ ಆಗ್ತಿದ್ದೆ ಮದುವೆ ಆಗ್ತಾಯಿದ್ದೀನಿ ಅಂತ ಖುಷಿ ಆದರೆ, ಹುಡುಗಿಗೆ ದುಃಖ ಖುಷಿ ಎರಡೂ ಇರುತ್ತೆ. ಇಷ್ಟು ವರ್ಷ ಆಳಿ ಬೆಳ್ದು ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಲ್ಲ ಅನ್ನೋ ದುಃಖ ಒಂದು ಕಡೆ ಆದರೆ, ಹೊಸ ಸಂಬಂಧ ಹೊಸ ಸಂಪ್ರದಾಯಗಳು ಇರೋ ಕಡೆ ನಾನು ಹೋಗ್ತೀನಿ, ಹೊಸ ಸಂಬಂಧಿಕರು ಸಿಗ್ತಾರೆ ಅನ್ನೋ ಒಂದು ಕಡೆ ಖುಷಿ ಇರುತ್ತೆ. ಆದರೆ ಅಪ್ಪ ಅಮ್ಮನ ಕಣ್ಣಲ್ಲಿ ಕಣ್ಣೀರು ನೋಡಿದಾಗ ಆ ಮೂಮೆಂಟಲ್ಲಿ ಏನಿರುತ್ತೋ ಗೊತ್ತಿಲ್ಲ, ನಿಜವಾಗ್ಲೂ ಅದನ್ನು ತಡ್ಕೊಳಕ್ಕಾಗಲ್ಲ, ಅಷ್ಟು ದುಃಖ ಆಗುತ್ತೆ. ಲೈಫ್ ಲಾಂಗ್ ನಮ್ಮ ಅಪ್ಪ ಅಮ್ಮನೆಲ್ಲ ಬಿಟ್ಟು ನಾವು ಹೋಗ್ತೀವಲ್ಲ ಅಂತ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಆದ್ರೂ ಆ ಗಳಿಗೆ ಹಂಗಂತ ಅನಿಸುತ್ತೆ. ಅಪ್ಪ ಅಮ್ಮಂಗೆ ಒಂದು ನಾವು ನಾವು ಏನು ಮಾಡಬೇಕು, ನಮ್ಮದೊಂದು ಏನು ಒಂದು ಏನು ಸಂಪ್ರದಾಯ ಇದೆ, ನಮ್ಮದೇನು ಒಂದು ಜವಾಬ್ದಾರಿ ಇದೆ, ನಾವು ಅದನ್ನು ಕಳ್ಕೋಬೇಕು. ಅವ್ರದ್ದು ನಾವು ಎಷ್ಟೇ ಕಷ್ಟ ಇರಲಿ, ನಾವು ಹೆಣ್ಮಕ್ಳು ಮದ್ ಈಗ ಆಡ್ಕೊಳ್ಳೋರ ಬಾಯಿಗೆ ನಾವು ತುತ್ತಾಗಬಾರ್ದಲ್ವ. ಯಾಕಂದರೆ ಜನ ಮದುವೆ ಮಾಡಿದ್ರು ಆಡ್ಕೋತಾರೆ, ಮಾಡಿದವರು ಆಡ್ಕೋತಾರೆ. ಏ ನೋಡಿ ಆ ಹೆಣ್ಣು ವಯಸ್ಸಿಗೆ ಹೆಣ್ಣಾಯಿತು, ಮದುವೆ ವಯಸ್ಸಾಯಿತು ಹುಡುಗಿಗೆ, ಇನ್ನೂ ಮದುವೆ ಮಾಡಿಲ್ಲ ಅಂತಾರೆ, ಬೇಗ ಮದುವೆ ಮಾಡಿದ್ರು ಅಂತಾರೆ. ಹಿಂಗೆ ಪ್ರತಿ ಜನ ಆಡೋಕೋರ್ಗೆ ನಾವೇನು ಮಾಡೋಕ್ಕಾಗಲ್ಲ. ಬಟ್ ಅವ್ರ ಜವಾಬ್ದಾರಿ ಇರೋದು ಇದೆಯಲ್ಲ, ಆ ನಿಜವಾಗ್ಲೂ ಆ ಜವಾಬ್ದಾರಿಗೆ ತಂದೆ ತಾಯಿಗೆ ನಿಜವಾಗ್ಲೂ ಒಂದು ಸಲ್ಯೂಟ್ ಮಾಡಬೇಕು. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಓ ಗಂಡು ಸರಿ ಇದೆಯಾ, ಗಂಡನ ಮನೆಯವ್ರು ಸರಿ ಇದ್ದಾರಾ ಅಂತ ಎಲ್ಲನೂ ವಿಚಾರಿಸಿ ನಮ್ಮನ್ನು ಒಳ್ಳೆ ಮನೆಗೆ ಸೇರಿಸ್ತಾರಲ್ಲ, ಅದಕ್ಕೆ ನಾವು ಚಿರಋಣಿ ಆಗಿರಬೇಕು. ಇವನು ಬಂದು ನಮ್ಮ ಅಕ್ಕನ ಮಗ, ಅಂದರೆ ಇವರ ಅಜ್ಜಿ ಇಲ್ಲ ಪಾಪ ತೀರೋಗಿದ್ದಾರೆ, ಅಂದರೆ ನನ್ನ ಸ್ವಂತ ಅಕ್ಕನೇ ಆಗಬೇಕು, ಆಕ್ಸಿಡೆಂಟಲ್ಲಿ ತೀರೋದ್ರು. ಎಷ್ಟು ಕ್ಯೂಟಾಗಿದ್ದಾನಲ್ಲ, ನನ್ನ ಮೊಮ್ಮಗ ಆಗಬೇಕು ನನಗೆ ಇವನು. ಖುಷಿ ನನಗೆ ಅವ್ನು ನೋಡಿದ್ರೆ ಒಂಥರ ಅವನ ಹೆಸರೇ ಕುಶಿಕ್ ಗೌಡ ಇರೋದು. ಒಂಥರ ಖುಷಿ ಆಗುತ್ತೆ ಫ್ಯಾಮಿಲಿ. ಈಗ ಫೈನಲಿ ನಾವು ಕೂಡ ಊಟಕ್ಕೆ ಕೂತ್ಕೊಂಡು ಫ್ಯಾಮಿಲಿ ಎಲ್ಲ ಸೇರಿದಾಗ ಒಂಥರ ಖುಷಿ, ಆ ಎಂಜಾಯ್ಮೆಂಟ್ ನಿಜವಾಗ್ಲೂ ಎಷ್ಟು ಖುಷಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ. ಯಾಕಂದರೆ ವರ್ಷ ಆಗುತ್ತೋ ಇಲ್ಲ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ. ಹಬ್ಬ ಹರಿದಿನ ಅಂತ ಬಂದರೆ, ಇಲ್ಲ ಮದುವೆ ಫಂಕ್ಷನ್ ಅಂತ ಬಂದರೆ, ಬೀಗ್ರೂಟ ಅಥವಾ ಏನೋ ಒಂದು ಫಂಕ್ಷನ್ ಅಂತ ಬಂದಾಗ ನಾವು ಸೇರೋದಷ್ಟೇ. ಇಲ್ಲ ಅಂದರೆ ನಿಜವಾಗ್ಲೂ ನಾವು ಯಾವಾಗ ಸೇರ್ತೀವೋ ಏನೂ ಗೊತ್ತಿಲ್ಲ. ಹಬ್ಬ ಹರಿದಿನದ ಬಂದಾಗೆ ನಾವು ಹೇಳ್ತೀವಿ, ಅವ್ರು ಬರ್ತಾರೆ ಹೋಗ್ತಾರೆ. ಈ ಥರ ಒಳ್ಳೆ ಮೂಮೆಂಟ್ ಕ್ರಿಯೇಷನ್ ಆಗಬೇಕು. ಈ ರೀತಿ ಒಳ್ಳೆ ಮೂಮೆಂಟ್ ಇದ್ದಾಗೆ ನಾವು ಅದನ್ನು ಎಂಜಾಯ್ಮೆಂಟ್ ಮಾಡೋದು. ಎಲ್ಲ ಫ್ಯಾಮಿಲಿ ಅಂದ್ರೆ ನಮ್ಮದಂತೂ ನಿಜವಾಗ್ಲೂ ದೊಡ್ಡ ಫ್ಯಾಮಿಲಿ. ಯಾಕಂದರೆ ನಮ್ಮ ತಾಯಿ ಅವರ ಅಣ್ಣಂದಿರು ಇದೇ ಊರಲ್ಲಿರೋದು, ಅಕ್ಕ ತಂಗಿರು ಇದೇ ಊರಲ್ಲಿರೋದು, ಎಲ್ಲ ಇಲ್ಲೇ ಬಂದು ಸೆಟ್ಲ್ ಆಗ್ಬಿಟ್ಟಿದೆ. ಎಲ್ಲ ಅಕ್ಕಪಕ್ಕ ಇರೋರಿಗೆ ನೆಂಟ್ರಿಗೆ ಅಂದ್ರೆ ಅಕ್ಕಪಕ್ಕ ಊರಿಗೆ ಮದುವೆ ಆಗಿದ್ದಾರೆ. ನಾವೆಲ್ಲೂ ದೂರ ಹೋಗಂಗೆ ಇಲ್ಲ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಷ್ಟೇ. ಅಷ್ಟು ದೊಡ್ಡ ಫ್ಯಾಮಿಲಿ ಎಲ್ಲ ಇಲ್ಲೇ ಇದೆ. ನಮ್ಮ ಮಾವದಿರ ಐದು ಜನ ನಾಲ್ಕು ಜನ ಮಾವದಿರು ಅದೇ ಊರಲ್ಲಿದ್ದಾರೆ. ನನ್ನ ಐದು ನಾ ಐದು ಜನ ದೊಡ್ಡಮ್ಮಂದಿರು ಅದೇ ಊರಲ್ಲಿದ್ದಾರೆ. ಎಲ್ಲ ಅಕ್ಕಪಕ್ಕ. ಅದಕ್ಕೆ ನಮಗೆ ಅಂದರೆ ನಮ್ಮ ಅಜ್ಜಿ ಊರಿದು ಸ್ವಂತ, ನಮ್ಮ ತಾಯಿ ಊರು ನಮಗೆ ಅಜ್ಜಿ ಊರು. ನಾನು ಆಗ್ಲಿಂದು ಒಂದು ಸ್ಕೂಲು ಕಾಲೇಜ್ ರಜಾ ಬಂದ ತಕ್ಷಣ ಈ ಊರಿಗೆ ಬಂದುಬಿಡ್ತಿದ್ದೆ. ನಮ್ಮ ಅತ್ತೆ ಕೂಡ ತೀರೋಗಿದ್ದಾರೆ. ನನಗೆ ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ ನಮ್ಮ ಅತ್ತೆ ಯಾರು ಅಂತ ಹೇಳಿಬಿಟ್ಟು, ಅವರು ಇಲ್ಲ ತೀರೋಗಿದ್ದಾರೆ ಅಂತ ಹೇಳಿ. ಒಂದು ಮೂಮೆಂಟ್ ನಾನು ಈ ಈ ಒಂದು ಮೂಮೆಂಟಲ್ಲಿ ಒಂದು ವಿಷಯ ಹೇಳೋಕ್ಕೆ ಏನಂತಂದರೆ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ನಮ್ಮ ಅಕ್ಕ, ನಮ್ಮ ದೊಡ್ಡಪ್ಪನ ಮಗಳು, ಅಂದರೆ ಈಗ ಮದುವೆ ಆಗ್ತಾ ಇದೆಯಲ್ಲ ಅವರ ಮೂರನೇ ತಮ್ಮಂಗೆ ನಮ್ಮ ದೊಡ್ಡಪ್ಪನ ಮಗಳನ್ನ ಕೊಟ್ಟಿದ್ದು, ನಮ್ಮ ಅಕ್ಕನ್ನ ಕೊಟ್ಟಿದ್ದು. ಈಗ ಪಾಪು ತೋರಿಸಿದ್ನಲ್ಲ, ಆ ಪಾಪು ಬಂದು ನಮ್ಮ ಅವ್ರದ್ದೇ, ಅವರ ಅಜ್ಜಿ ತೀರೋದ್ರು ಆಕ್ಸಿಡೆಂಟಲ್ಲಿ. ಅವಳು ಇರಬೇಕಾಗಿತ್ತು. ಅದೊಂಥರ ಬೇಜಾರಾಯಿತು. ಎಷ್ಟು ಎಂಜಾಯ್ಮೆಂಟ್ ಮಾಡ್ತಿದ್ಲು, ಎಷ್ಟು ಖುಷಿ ಪಡ್ತಿದ್ಲು ನಿಜವಾಗ್ಲೂ ಗೊತ್ತಿಲ್ಲ. ಅವ್ರ ಫ್ಯಾಮಿಲಿಲೇ ಅಂದರೆ ಏನೋ ಒಂಥರ ಮಿಸ್ ಮಾಡ್ಕೊಳ್ತಾ ಇದ್ದೀವಲ್ಲ ಅಂತ ಅನ್ನಿಸ್ತಿತ್ತು. ನನಗಂತೂ ಸಿಕ್ಕಾಪಟ್ಟೆ ನೆನಪಾದ್ದು ನಮ್ಮ ಪುಷ್ಪ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಯಾವಾಗ ಭಗವಂತ ಕರೀತಾನೆ ಅವಾಗ ನಾವು ಹೋಗಬೇಕು. ನಾವು ಕೂಡ ಈಗ ಫೈನಲಿ ಮುಯಿ ಕೊಟ್ಬಿಡೋಣ ಅಂತ ಹೋಗಿ ಕೊಟ್ಬಿಟ್ಟು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡು ಬರ್ತಾಯಿದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹುಡುಗ ಹುಡುಗಿ ಜೋಡಿ ಸೂಪರಾಗಿತ್ತು, ಚೆನ್ನಾಗಿದೆ. ನಿಮಗೆ ಫೈನಲಿ ನಾವು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪ ಶಿಕ್ಕಣ್ಣ ಹಾಕೊಂಡು ಫಾಲೋ ಮಾಡೋದು ಮರಿಬೇಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಸವಾರಿ ಲೈಫ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತೀನಿ. Thank you so much. Bye bye.